ಕರ್ನಾಟಕ ಸರ್ಕಾರವು ಹಸುಗಳ ಕಲ್ಯಾಣಕ್ಕಾಗಿ ವಿವಿಧ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳಲ್ಲಿ ಪುಣ್ಯಕೋಟಿ ದತ್ತ ಯೋಜನೆ ಪ್ರಮುಖವಾದದ್ದು. ಹಸು ಪುಣ್ಯಕೋಟಿ ದತ್ತ ಯೋಜನೆ, ಪುಣ್ಯಕೋಟಿ ದತ್ತು ಯೋಜನಾ. ಈ ಯೋಜನೆಯು ಹಸುಗಳನ್ನು ಗೋಶಾಲಾಸ್, ಗೋಶಾಲೆಗಳು ನಲ್ಲಿ ಆಶ್ರಯ ನೀಡಿ ಅವುಗಳನ್ನು ಪೋಷಿಸಲು ಸಾರ್ವಜನಿಕರನ್ನು ಪ್ರೋತ್ಸಾಹಿಸುತ್ತದೆ. ಪ್ರತಿ ಹಸುಗಾಗಿ ವರ್ಷಕ್ಕೆ ₹11,000 ದಾನ ನೀಡುವ ಮೂಲಕ ನೀವು ಹಸುಗಳನ್ನು ದತ್ತಿಯಾಗಿ ಸ್ವೀಕರಿಸಬಹುದು. ಈ ಮೊತ್ತವು ಅವುಗಳಿಗೆ ಆಹಾರ, ವೈದ್ಯಕೀಯ ಚಿಕಿತ್ಸೆ ಮತ್ತು ಇತರ ಅಗತ್ಯಗಳನ್ನು ಪೂರೈಸಲು ಬಳಸಲಾಗುತ್ತದೆ. ಶಾಪಿಂಗ್ ಕಾರ್ಟ್ ಹಸು ಮ್ಯಾಟ್ ವಿತರಣೆ. ಹಸುಗಳಿಗೆ ಆರಾಮದಾಯಕ ಪರಿಸರವನ್ನು ಒದಗಿಸಲು ಹಸು ಮ್ಯಾಟ್ಗಳು ಗೋಶಾಲಾಸ್ ಮತ್ತು ರೈತರಿಗೆ ವಿತರಿಸಲಾಗುತ್ತವೆ. ಉದಾಹರಣೆಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿ ವಿಜ್ಞಾನ ಕೇಂದ್ರವು ಎಸ್ಸಿಎಸ್ಪಿ, ಸ್ಪೆಷಲ್ ಸೆಂಟ್ರಲ್ ಅಸಿಸ್ಟೆನ್ಸ್ ಯೋಜನೆಯಡಿ 80 ರೈತರಿಗೆ ಹಸು ಮ್ಯಾಟ್ಗಳನ್ನು ವಿತರಿಸಿದೆ. ಹೆಚ್ಚು ಮಾಹಿತಿಗಾಗಿ ನೀವು ನಿಮ್ಮ ಸ್ಥಳೀಯ ಆನಿಮಲ್ ಹಸ್ಬೆಂಡ್ರಿ ಮತ್ತು ವೆಟರ್ನರಿ ಸರ್ವಿಸಸ್ ಇಲಾಖೆಯನ್ನು ಸಂಪರ್ಕಿಸಬಹುದು.